ಸ್ನೇಹಿತರೆ ನಮಸ್ತೆ, ನಾನು ಶ್ರೀಧರ. ಇಂದಿನಿಂದ ಮುಂದಿನ ಕೆಲವಾರು ಸಂಚಿಕೆಗಳಲ್ಲಿ ಶಿವಮೊಗ್ಗ ಹಾಗೂ ಶಿವಮೊಗ್ಗದ ಪರಿಸರ ಇವುಗಳ ಬಗ್ಗೆ ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸ್ತೇನೆ. ಶಿವಮೊಗ್ಗದ ಪರಿಸರ ಇದರ ಬಗ್ಗೆ ನಮಗೆ ಕರಾರುವಕ್ಕಾಗಿ ವಸ್ತುನಿಷ್ಠ ಮಾಹಿತಿಯನ್ನು ಹಾಗೂ ವಿಚಾರಗಳನ್ನು ತಿಳಿಸ್ಲಿಕ್ಕೋಸ್ಕರವಾಗಿ ನಾನು ನೀವು ಈ ದಿನ ನಿಮಗೆ ಪರಿಚಯಿಸ್ತಾ ಇರುವಂತಹ ವ್ಯಕ್ತಿ ಶ್ರೀಯುತ ಪ್ರೊಫೆಸರ್ ಬಿ ಎಂ ಕುಮಾರಸ್ವಾಮಿ ಅವರು. ಇವರು ಪ್ರಾಧ್ಯಾಪಕ ವೃತ್ತಿಯನ್ನು ಡಿ ವಿ ಎಸ್ ಶಿವಮೊಗ್ಗದ ಡಿ ವಿ ಎಸ್ ಕಾಲೇಜಿನಲ್ಲಿ ಮಾಡಿ ಇದೀಗ ಪರಿಸರವಾದಿಯಾಗಿ ನಮ್ಮ ಜೊತೆ ಇದ್ದಾರೆ. ಕುಮಾರಸ್ವಾಮಿ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಕುಮಾರಸ್ವಾಮಿ ಅವರೇ, ಒಂದು ಸ್ಥಳ ಬೆಳೀತಾ ಬೆಳೀತಾ ಅನುಕೂಲಗಳನ್ನು ಪಡ್ಕೊಳ್ತಾ ಹೋಗುತ್ತೆ.
ಹೌದು.
ಹಾಗೆ ಪಡ್ಕೊಂಡಾಗ ಅಲ್ಲಿರುವಂಥ ನಾಗರಿಕರಿಗೆ ಅನೇಕ ಅನುಕೂಲಗಳಾಗತ್ತೆ. ಆದರೆ ಅಂತಹ ಸ್ಥಳದಲ್ಲಿ ಅನುಕೂಲಗಳ ಜೊತೆಗೆ ಆ ಸ್ಥಳಕ್ಕೆ ಅನೇಕ ಅನಾನುಕೂಲಗಳು ಇರುತ್ತೆ. ಇಂಥ ವಿಚಾರದಲ್ಲಿ ಶಿವಮೊಗ್ಗದ ನಾಗರಿಕರು ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಒಂದು ನಾಗರಿಕತೆ ಅಥವಾ ಒಂದು ಪಟ್ಟಣ ಯಾವುದೋ ಒಂದು ನದಿ ದಡದಲ್ಲಿದ್ದಾಗ ಅನೇಕ ತರಹದ ಅನುಕೂಲಗಳು ಇರುತ್ತೆ. ಹಾಗಾಗಿ ಈಗ ಶಿವಮೊಗ್ಗದ ಪರಿಸರ ಇದರ ಬಗ್ಗೆ ನಮಗೆ ಕೆಲವು ವಿಚಾರಗಳನ್ನು ತಾವು ತಿಳಿಸ್ಕೊಡ್ಬೇಕು. ಇವತ್ತಿನ ದಿನ ಶಿವಮೊಗ್ಗದ ಪರಿಸರ ಹೇಗಿದೆ ಸರ್?
ನಾನು ಶಿವಮೊಗ್ಗದಲ್ಲಿ ಕಳೆದ ಒಂದು ಅರವತ್ತು ಅರವತ್ತೈದು ವರ್ಷದಿಂದ ವಾಸವಾಗಿದ್ದೀನಿ ನಾನು. ಹಾಗಾಗಿ ಅರವತ್ತು ವರ್ಷದ ಹಿಂದಿನಿಂದ ಇವತ್ತಿನವರೆಗೆ ಶಿವಮೊಗ್ಗ ನಗರದ ಪರಿಸರ ಹೇಗೆ ಬದಲಾವಣೆ ಆಗ್ತಾ ಇದೆ ಅಂತ ಅನ್ನೋದು ಸುಮಾರಾಗಿ ನನ್ನ ಅನುಭವಕ್ಕೆ ಅದು ಬಂದಿದೆ. ಮೊದಲು ಶಿವಮೊಗ್ಗ ಜಿಲ್ಲೆಯನ್ನು, ಶಿವಮೊಗ್ಗ ನಗರವನ್ನು ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೀತಾ ಇದ್ರು. ಯಾಕೆಂದರೆ ಶಿವಮೊಗ್ಗ ಜಿಲ್ಲೆ ಅಂತಂದರೆ ಇದು ಶಿವಮೊಗ್ಗದಿಂದ ಸಾಗರ, ತೀರ್ಥಹಳ್ಳಿ, ಹೊಸನಗರ, ಸೊರಬ ಇವೆಲ್ಲ ಮಲೆನಾಡಿನ ತಾಲೂಕುಗಳಾಗತ್ತೆ.
ಭಾಗಗಳು
ಭದ್ರಾವತಿ ಮೊದಲು ಹೊನ್ನಾಳಿ ಇತ್ತು, ಈಗ ಅದು ದಾವಣಗೆರೆಗೆ ಹೋಗಿದೆ. ಈ ಭಾಗ ಎಲ್ಲ ಭದ್ರಾವತಿ ಕಡೆ ಇರೋ ಇರೋ ಕೆಲವು ತಾಲೂಕುಗಳೆಲ್ಲ ಬಯಲುಸೀಮೆ ತಾಲೂಕುಗಳು. ಹೆಚ್ಚಾಗಿರ್ತಕ್ಕಂಥದ್ದು ಮಲೆನಾಡು ತಾಲೂಕುಗಳೇ ಜಾಸ್ತಿ. ಹಾಗಾಗಿ ಇದನ್ನು ಮಲೆನಾಡಿನ ಹೆಬ್ಬಾಗಿಲು ಅಂತ ಹೇಳಿ ಕರೀತಾರೆ. ಈ ಶಿವಮೊಗ್ಗದಿಂದ ಮುಂದೆ ಹೋಗಿ ನಾವು ಇದಕ್ಕೆ ಹೋಗ್ತಿದ್ದ ಹಾಗೇನೆ, ಗಾಜನೂರು ದಾಟ್ತಿದ್ದ ಹಾಗೆ, ಮಂಡಗದ್ದೆ ಹತ್ರ ಬರ್ತಿದ್ದಾಗೆ ನಮಗೆ ಟೆಂಪ್ರೇಚರ್ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ, ತಣ್ಣಗಾಗ್ಬಿಡುತ್ತೆ ಅಟ್ಲಾಗಿ ಅಷ್ಟು. ಆದರೆ ಇವತ್ತು ಈ ಕಳೆದ ಐವತ್ತು ಅರವತ್ತು ವರ್ಷಗಳಲ್ಲಿ ನೀವು ಹೇಳಿದಾಗೆ ಶಿವಮೊಗ್ಗ ಮುಂದುವರಿತಿದೆ, ಶಿವಮೊಗ್ಗ ಅಭಿವೃದ್ಧಿ ಹೊಂದ್ತಾ ಇದೆ. ಸರ್ಕಾರ ತನ್ನದೇ ಆದ ರೀತಿಯಲ್ಲಿ ಜನಗಳಿಗೆ ಸೌಕರ್ಯಗಳನ್ನು ಮಾಡಿಕೊಡ್ತಾ ಇದೆ.
ಕೊಡ್ತಾ ಇದೆ,
ಆದರೆ ತೊಂದರೆ ಏನಾಗಿದೆ ಅಂತಂದರೆ, ನಮ್ಮ ಅನುಕೂಲಗಳನ್ನು ಮಾಡಿಕೊಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಮೂಲಭೂತವಾದಂಥ ಲಕ್ಷಣಗಳೇನಿತ್ತು, ಲ್ಯಾಂಡ್ಸ್ಕೇಪ್ ಇರ್ಬೋದು, ನದಿಯ ಪರಿಸರ ಇರ್ಬೋದು, ಅರಣ್ಯ ಪರಿಸರ ಇರ್ಬೋದು, ಇವೆಲ್ಲವನ್ನು ನಾಶ ಮಾಡಿ ಇವತ್ತು ನಾವು ಅಭಿವೃದ್ಧಿ ಅಥವಾ ಈ ಅನುಕೂಲಗಳು ಇದನ್ನು ಮಾಡ್ಕೋತಾ ಇರೋದ್ರಿಂದ ನಾವು ಒಳ್ಳೆಯ ಶಿವಮೊಗ್ಗ ಕಡೆಯಿಂದ ಕೆಟ್ಟ ಶಿವಮೊಗ್ಗ ಕಡೆ ಬಹಳ ವೇಗವಾಗಿ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ,
ಅದು ಎಲ್ಲರ ಅನುಭವಕ್ಕೂ ಕೂಡ ಅದು ಬಂದಿದೆ ಅಂತ ಅನ್ಬೋದು.
ಬಂದಿದೆ. ಶಿವಮೊಗ್ಗ ನಗರ ಎಲ್ಲ ಕಡೆಯಿಂದನೂ ವ್ಯಾಪಿಸ್ಕೊಳ್ತಾ ಇದೆ.
ಹೌದು
ಅಂದರೆ ಮೊದಲು ಬರೀ ಒಂದು ಏರಿಯಾ ಅಂತ ಇತ್ತು, ಈಗ ಎಲ್ಲ ಕಡೆಯಿಂದನೂ ಶಿವಮೊಗ್ಗ ಡೆವಲಪ್ ಆಗ್ತಾ ಇದೆ.
ಹೌದು
ಹೀಗೆ ಡೆವಲಪ್ ಆಗ್ತಾ ಹೋದಾಗೆ ಒಂದು ರಸ್ತೆ ಬೇಕು, ನೀರು ಬೇಕು, ವಿದ್ಯುತ್ ಬೇಕು. ಇದೆಲ್ಲದಕ್ಕೋಸ್ಕರವಾಗಿ ಒಂದು ಮರವನ್ನು ಕಡಿಯುವಂಥದ್ದು ಅಥವಾ ಕೆರೆಗಳಿದೆ, ಕೆರೆಗಳನ್ನು ತುಂಬಿಸಿ ಬೇರೆ ಇನ್ನೇನೋ ಮಾಡುವಂಥದ್ದು, ಈ ಥರಗಳೆಲ್ಲ ನಡೀತಾ ಇದೆ. ಇದರಿಂದ ಅನುಕೂಲಕ್ಕಿಂತ ನಮಗೆ ಅನಾನುಕೂಲವೇ ಜಾಸ್ತಿ ಅಂತ ಅನ್ಸೋದಿಲ್ವಾ?
ಹೌದು, ಖಂಡಿತ ಅನ್ನಿಸ್ತಾ ಇದೆ. ಯಾಕೆಂದರೆ ನಮ್ಮ ಡಿ ವಿ ಎಸ್ ಕಾಲೇಜಿನ ಎದುರುಗಡೆ ಎರಡೂ ಕಡೆಗಳಲ್ಲಿ ಬೇವಿನ ಮರ, ಆಮೇಲೆ ನೇರಳೆ ಮರ, ನಮ್ಮ ಲೋಕಲ್ ಸ್ಪೀಶೀಸ್ ಮರಗಳು, ದೊಡ್ಡ ದೊಡ್ಡ ಮರಗಳು, ಹಿಂದೆ ಯಾವ ಪುಣ್ಯಾತ್ಮರು ಹಾಕಿದ್ರು ಎಲ್ಲ ಇತ್ತು. ಆ ಇಡೀ ರಸ್ತೆ ಒಂಥರ ಮೈಸೂರು ಝೂ ಗಾರ್ಡನಲ್ಲಿ ಥಂಡಿ ಸಡಕ್ ಅಂತ ಒಂದು ಮಾಡಿದ್ದಾರೆ, ಆ ಥರ ಥಂಡಿ ಸಡಕ್ ಥರ ಇತ್ತು. ಆದರೆ ಕ್ರಮೇಣ ಏನಾಯ್ತಪ್ಪ ಅಂತಂದರೆ ರಸ್ತೆ ಅಗಲ ಮಾಡಬೇಕು, ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ, ನಗರವನ್ನು ಸೌಂದರ್ಯೀಕರಣ ಮಾಡಬೇಕು ಇತ್ಯಾದಿ ಇತ್ಯಾದಿ ಹೆಸರಿನಲ್ಲಿ ಮೊದಲು ಮಾಡಿದ್ದೇನಪ್ಪ ಅಂದರೆ ಎಲ್ಲ ಮರಗಳನ್ನು ಕಡಿದು ಹಾಕಿದ್ರು. ಸೊ ಅದು ಕಡಿದು ಹಾಕಿದ ನಂತರದಲ್ಲಿ ಕಣ್ಣಿಗೆ ಕಾಣುವ ಹಾಗೆ ಈಗ ಟೆಂಪರೇಚರು ಜಾಸ್ತಿ ಆಗ್ತಾ ಇದೆ, ಬಿಸಿಲಿನ ಝಳ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗಿದೆ.
ಆಮೇಲೆ ನಮ್ಮಲ್ಲಿ ಇಲ್ಲಿ ನವಲೆ ಕೆರೆ ಅಂತ ಇತ್ತು, ಬಹಳ ದೊಡ್ಡ ಕೆರೆ ಅದು.
ದೊಡ್ಡ ಕೆರೆ
ಆ ನವಲೆ ಕೆರೆನ ಆ ಕಡೆ ಅದ್ರ ಮಧ್ಯದಲ್ಲೇ ರಸ್ತೆ ತಗೊಂಡು ಹೋದರು. ಅಲ್ಲಿ ಕ್ರಿಕೆಟ್ ಸ್ಟೇಡಿಯಂ ಮಾಡಬೇಕು ಅಂತಂದರು, ಅರ್ಧ ಕೆರೆ ಉಳಿಸಿದ್ದಾರೆ. ಆ ಸ್ಟೇಡಿಯಂನವರು ಜವಾಬ್ದಾರಿ ಅದು, ಆ ಕೆರೆಯನ್ನು ಶುದ್ಧೀಕರಣಗೊಳಿಸಿ ಅದರ ಕ್ಯಾಚ್ಮೆಂಟ್ ಏರಿಯಾನ ಇಂಪ್ರೂವ್ ಮಾಡಬೇಕು ನೀವು. ಆದರೆ ಇದುವರೆಗೂ ಅವರು ಮಾಡಲೂ ಇಲ್ಲ, ಯಾಕೆ ಮಾಡಲಿಲ್ಲ ಅಂತ ಯಾರೂ ಕೇಳಲೂ ಇಲ್ಲ.
ಕೇಳಲಿಲ್ಲ,
ಅದಕ್ಕೆ ಸಾಕಷ್ಟು ಹೋರಾಟಗಳನ್ನು ಮಾಡಿ ಆಯಿತು. ಹಾಗಾಗಿ ನವಲೆ ಕೆರೆ ಮುಚ್ಚ. ಈ ರೀತಿ ತುಂಬ ಕೆರೆಗಳೆಲ್ಲ ಅಭಿವೃದ್ಧಿ ಅಂದರೆ ಇವತ್ತು ನಮ್ದೇನಪ್ಪ ಅಂದರೆ ಕೆರೆಗಳನ್ನು ಮುಚ್ಚಾಕೋದು, ಮರಗಳನ್ನು ಕಡಿಯೋದು ಇದೇನೆ.
ಅಭಿವೃದ್ಧಿ ಪಡಿಸೋದು ಕಡಿಮೆ.
ಸೊ ಇದು ನವಲೆ ಕೆರೆ ಎಲ್ಲ ಮುಚ್ಚೋಯ್ತು. ಅನಂತರ ಇಲ್ಲಿ ರಾಗಿಗುಡ್ಡ ಇದೆ ನಿಮಗೆ ಸೋಳಂಗ ರೋಡ್ನಲ್ಲಿ.
ಹೌದು, ರಾಗಿ ಗುಡ್ಡ
ಆ ರಾಗಿಗುಡ್ಡ ಶಿವಮೊಗ್ಗ ನಗರದಲ್ಲಿ ಇರತಕ್ಕಂಥ ಒಂದು ಒಂದೇ ಒಂದು ಗುಡ್ಡ, ಎತ್ತರವಾದಂಥ ಪ್ರದೇಶ.
ಎತ್ತರ ಎತ್ತರವಾದ ಜಾಗ
ಅಲ್ಲಿ ಯಾರೋ ಪುಣ್ಯಾತ್ಮರು ಒಂದಷ್ಟು ದೇವಸ್ಥಾನಗಳನ್ನು ಕಟ್ಟಿದ್ದಾರೆ.
ಕಟ್ಟಿದೆ.
ಅಲ್ಲಿ ಒಂಥರ ಬಂಡೆ ಗಿಂಡೆ ಎಲ್ಲ ಇದೆ, ಗಿಡ ಮರಗಳು ಎಲ್ಲ ತಾನೇ ತಾನೇ ವೈಲ್ಡ್ ಆಗಿ ಬೆಳ್ಕೋತಾ ಇದೆ. ಸಾಮಾನ್ಯ ರಜಾ ದಿವಸದಲ್ಲಿ ಅಥವಾ ಭಾನುವಾರ ದಿವಸ ತುಂಬ ಜನ ಅಲ್ಲಿ ಹೋಗಿ ಆರಾಮಾಗಿ ಓಡಾಡಿಕೊಂಡು ಬರ್ತಾಯಿದ್ರು. ಅನಂತರ ಕ್ರಮೇಣ ಏನಾಯಿತು, ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರೆಲ್ಲ ಅಲ್ಲಿ ಒಂದು ಲೇಡೀಸ್ ಕಾಲೇಜ್ ಕಟ್ಟೋದಕ್ಕೆ ಅಲ್ಲಿ ಜಮೀನನ್ನು ಕೊಟ್ಟರು. ಆಮೇಲಿಂದ ನಿಧಾನವಾಗಿ ಅಲ್ಲಿ ಯಾವುದೋ ಒಂದು ಇ ಎಸ್ ಐ ಆಸ್ಪತ್ರೆ ಕಟ್ಟೋದಕ್ಕೆ ಜಮ ಅಲ್ಲಿ ಜಮೀನು ಕೊಟ್ಟರು. ಅದನ್ನು ಪೂರಾ ಹರಿ ಹರಿದು ಹಂಚಾಕ್ಬಿಟ್ಟಿದ್ದಾರೆ. ನಾವು ರಾಗಿಗುಡ್ಡ ಉಳಿಸಿ ಅಭಿಯಾನ ಅಂತ ಅಂದ್ಕೊಂಡು ಮಾಡಿಕೊಂಡು ಅನೇಕ ಬಾರಿ ಇಲ್ಲಿ ಸ್ಥಳೀಯ ಶಾಸಕರು, ಡಿ ಸಿಗಳು, ಎಷ್ಟು ಜನ ಡಿ ಸಿಗಳನ್ನು ಮೀಟ್ ಮಾಡಿದ್ವೋ ನಮಗೆ ಲೆಕ್ಕನೇ ತಪ್ಪೋಗ್ಬಿಟ್ಟಿದೆ. ಎಲ್ಲರೂ ಹೇಳೋದು ಅದು ರೆವಿನ್ಯೂ ಲ್ಯಾಂಡ್ ಆದ್ದರಿಂದ ಅದ್ರ ಮೇಲೆ ನಮಗೇನು ಹತೋಟಿ ಇಲ್ಲ, ಹಾಗಾಗಿ ಅದು ಪೂರಾ ಕೈ ಬಿಟ್ಟು ಹೋಗಿದೆ. ಅಂಥದ್ರಲ್ಲಿ ಅರಣ್ಯ ಇಲಾಖೆ ಜೊತೆ ಸೇರಿಕೊಂಡು ನಾವುಗಳು ಒಂದಷ್ಟು ಗಿಡ, ಲ್ಯಾಂಡ್ ನಮಗೇನು ಬೇಡಪ್ಪ, ಅಲ್ಲೊಂದಿಷ್ಟು ಗಿಡ ಮರ ಇರಲಿ ಅಂತ ಹೇಳಿ ಎಲ್ಲ ಮಾಡಿದ್ವಿ. ಅದಕ್ಕೂ ಕೂಡ ಪ್ರತಿ ವರ್ಷ ಬೆಂಕಿ ಹಚ್ಚಿ ಅದು ಸುಟ್ಟೋಗ್ತಕ್ಕಂಥ ವಿದ್ಯಮಾನವನ್ನು ಕೂಡ ನಾವೀಗ ನೋಡ್ತಾ ಇದ್ದೀವಿ. ಹಾಗಾಗಿ ಈಗ ರಾಗಿಗುಡ್ಡ ನಮ್ಮ ಕೈಲಿ ಏನೂ ಸಿಗೋದಿಲ್ಲ ಅಂತಕ್ಕಂಥ ಒಂದು ಹತಾಶ ಮನೋಭಾವನೂ ಕೂಡ ನಮ್ಮಗಳಿಗೆಲ್ಲ ಇವತ್ತು ಬಂದ್ಬಿಟ್ಟಿದೆ. ಇದನ್ನು ಅಭಿವೃದ್ಧಿ ಅಂತ ಕರೆಯೋದಾದರೆ ಇಂಥ ಅಭಿವೃದ್ಧಿಯಿಂದ ನಾವು ಒಳ್ಳೆಯ ಶಿವಮೊಗ್ಗವನ್ನು ನೋಡೋದಕ್ಕೆ ಖಂಡಿತ ಸಾಧ್ಯವಿಲ್ಲ. ಪರಿಸರ ಉಳಿಸಿಕೊಂಡೇ ಅಭಿವೃದ್ಧಿಯನ್ನು ಮಾಡೋದಾದರೆ ಅದಕ್ಕೊಂದು ಇದಿರುತ್ತೆ ಹೊರತು ಇವತ್ತು ಅಭಿವೃದ್ಧಿ ಮತ್ತು ಪರಿಸರದಲ್ಲಿ ಅಭಿವೃದ್ಧಿಗೆ ನೈಂಟಿ ಪರ್ಸೆಂಟು, ಪರಿಸರಕ್ಕೆ ಹತ್ತು ಪರ್ಸೆಂಟು ಅನ್ನೋ ಸ್ಥಿತಿಯಾಗಿರೋದ್ರಿಂದ ಇವತ್ತು ನಲವತ್ತು ಡಿಗ್ರಿಗೆ ಬಂದಿದೆ. ಇವತ್ತು ಶಿವಮೊಗ್ಗದ ನಲವತ್ತು ಡಿಗ್ರಿ ಟೆಂಪ್ರೇಚರ್ ಅಂದರೆ ಇವತ್ತು ಸಾಮಾನ್ಯ ಆಗೋಗ್ಬಿಟ್ಟಿದೆ. ಗುಲ್ಬರ್ಗ ಆ ಕಡೆಯಿಂದ ಬಂದವರು ನಮ್ಮ ಸ್ನೇಹಿತರು, ಏನೋ ನಮ್ಮೂರ್ಗಿಂತ ನಿಮ್ಮೂರು ಮಲೆನಾಡು ಅಂತ ಬಂದರೆ ಇದು ನಮ್ಮ ನಮ್ಮೂರಿನ ಅಪ್ಪ ಆಗ್ಬಿಟ್ಟಿದೆಯಲ್ಲ ಇದು ಅಂತ ಅಂತಾರೆ. ಅಂತ ಸ್ಥಿತಿಯಾಗಿದೆ. ಇದು ನ್ಯಾಚುರಲ್ ಕಾನ್ಸಿಕ್ವೆನ್ಸ್, ನಮ್ಮ ಅಭಿವೃದ್ಧಿಯ ಪಥದ ಸಹಜವಾದಂಥ ಇದು. ಇದಕ್ಕಿಂತ ಒಳ್ಳೆಯ ಇದನ್ನು ನಾವೇನು ನಿರೀಕ್ಷೆ ಮಾಡೋದಕ್ಕಾಗಲ್ಲ.
ಕುಮಾರಸ್ವಾಮಿ ಅವರು ಈಗ ಅಭಿವೃದ್ಧಿ, ಮರ ಕಡಿಯೋದು ಇದೆಲ್ಲ ಹೇಳಿದ್ರಿ. ಈಗ ಒಂದು ರಸ್ತೆ ಮಾಡಬೇಕಾದ್ರೆ ಮರವನ್ನ ಉಳಿಸ್ಕೊಂಡು ಮಾಡಲಿಕ್ಕೆ ಸಾಧ್ಯ ಇಲ್ವಾ? ಮರವನ್ನ ಕಡಿಯೋದು ಖಂಡಿತ ಅಗತ್ಯವಾ?
ಒಂದು ರಸ್ತೆಗಳನ್ನು ಇವತ್ತು ರಸ್ತೆ ಅಗಲೀಕರಣ ಅನ್ನೋದು ಅದೊಂಥರ ಆಲ್ ಇಂಡಿಯಾ ಪ್ಯಾಟರ್ನ್ ಅನ್ನೋದು. ಆದರೆ ಮರವನ್ನು ಉಳಿಸ್ಕೊಂಡು ರಸ್ತೆ ಅಗಲೀಕರಣ ಮಾಡೋದ್ರ ಬಗ್ಗೆ ಚಿಂತನೆ ಕೂಡ ಮಾಡೋದಿಲ್ಲ ಅವರು ಪ್ಲ್ಯಾನರ್ಸ್.
ಹೌದು,
ಯಾಕಂದರೆ ರಸ್ತೆ ಎಷ್ಟು ಮುಖ್ಯವೋ ಮರಗಳು ಅಷ್ಟೇ ಮುಖ್ಯ.
ಮರಗಳು ಅಷ್ಟೇ.
ನೀವು ರಸ್ತೆ ಅಗಲೀಕರಣ ಅಂತ ಮೊದಲು ಮಾಡೋದೇ ಮರ ಕಡಿಯೋದು. ಸುಮಾರು ಒಂದು ಎರಡು ವರ್ಷದ ಮೊದಲೇ ಮರ ಕಡಿದು ಬಿಡ್ತಾರೆ ಅದು. ಸೊ ಈ ರೀತಿ ಆಗ್ತದೆ. ಆಮೇಲೆ ಎಲ್ಲ ರಸ್ತೆಗಳನ್ನು ನಾವು ಅಗಲ ಮಾಡಲೇಬೇಕು ಅಂತ ಅನ್ನೋದು ಏನಿಲ್ಲ. ಅಲ್ಲಿಯ ಟ್ರಾಫಿಕ್ಕಿನ ಅಗತ್ಯವನ್ನು ತಿಳ್ಕೊಂಡು ನಾವು ಅಗಲೀಕರಣ ಮಾಡಬೇಕೇ ಹೊರತು ಎಲ್ಲ ರಸ್ತೆ ಅಗಲವಾಗಿರೋದೇ ಅಭಿವೃದ್ಧಿಯ ಒಂದು ಸಂಕೇತ ಅನ್ನೋ ಥರದಲ್ಲಿ ಬೇಕಾದ ಬೇಡವಾದಂಥ ಎಲ್ಲ ಈಗ ಈಗ ಮಲೆನಾಡಿನಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಆನಂದಪುರದಿಂದ ರಿಪ್ಪನ್ಪೇಟೆಗೆ ಹೋಗೋ ಕಡೆ ಕಡೆಗಳಲ್ಲಿ ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ದೊಡ್ಡದಾಗಿ ರಸ್ತೆ ಅಗಲೀಕರಣ ಮಾಡಿ, ಅಲ್ಲಿ ಟ್ರಾಫಿಕ್ಕಿಗೆ ಅಷ್ಟು ಅಗಲೀಕರಣ ಬೇಕಾಗೇ ಇರಲಿಲ್ಲ ಅದು. ಸೊ ಈ ರೀತಿ ರಸ್ತೆ ಅಗಲೀಕರಣ ಅಂತನ್ನೋದೇ ಒಂದು ಉದ್ದೇಶ. ಅದು ಯಾತಕ್ಕೆ ಅಗತ್ಯ ಎಷ್ಟಿದೆ ಅದನ್ನು ಏನೂ ಯೋಚನೆ ಮಾಡದೆ, ಇರ್ರೆಸ್ಪೆಕ್ಟಿವ್ ಆಫ್ the need, ರಸ್ತೆ ಅಗಲೀಕರಣ ಮಾಡೋದು ಅಂತಂದರೆ ಮರ ಕಡಿಯೋದು ಅಂತಕ್ಕಂಥದ್ದಾಗಿದೆ. ಸೊ ಈ ರೀತಿ ಆಗ್ತಾ ಇರೋದ್ರಿಂದ ನಮಗೆ ಆಲ್ಟರ್ನೇಟಿವನ್ನು ಯೋಚನೆ ಮಾಡೋದಿಲ್ಲ. ಈ ಗ್ಲೋಬಲೈಸೇಷನ್ ಟೈಮ್ನಲ್ಲಿ ಒಂದು ಮಾತು ಹೇಳ್ತಾ ಇದ್ರು, ಟೀನಾ ಪ್ರಿನ್ಸಿಪಲ್ ಅಂತ, there is no alternative ಅಂತ ಹೇಳಿ. ಹಾಗಾಗಿ ನಾವು ರಸ್ತೆ ಅಗಲೀಕರಣ ಮಾಡಲೇಬೇಕು, there is no alternative ಅಂತ ಹೇಳಿ. ಆದರೆ ಆಲ್ಟರ್ನೇಟಿವ್ಗಳ ಬಗ್ಗೆ ಚಿಂತನೆ ಮಾಡಿದವ್ರು ಯಾರು? ಸರ್ಕಾರದ ಮಟ್ಟದಲ್ಲಿ ಆಲ್ಟರ್ನೇಟಿವ್ ಬಗ್ಗೆ ಚಿಂತನೆ, ಅದು ಒಂದೇ ಹೈವೇ, ಅದು ಮರ ಕಡಿ, ರಸ್ತೆ ಅಗಲೀಕರಣ ಮಾಡು, ಕೆರೆಗಳನ್ನೆಲ್ಲ ಮುಚ್ಚಾಕು, ಬೋರ್ವೆಲ್ ತೋಡು, ಅದು ಆಗದಿದ್ರೆ ಮೋಡ ಬಿತ್ತನೆ ಮಾಡು, ಪುಗ್ಸಟ್ಟೆ ಮಳೆ ಬರ್ತಾ ಇದ್ದಂಥ ಪರಿಸ್ಥಿತಿಯನ್ನು ಹಾಳು ಮಾಡಿಕೊಂಡು ಈಗ ದುಡ್ಡು ಕೊಟ್ಟು ನಾವು ಮಳೆ ಬರೆಸೋ ಸ್ಥಿತಿಗೆ ನಾವು ತಂದ್ಕೊಂಡು, ಇದನ್ನು ನಾವು ವಿವೇಕ ಅಂತ ಅನ್ಬೇಕಾ, ಬುದ್ಧಿವಂತಿಕೆ ಅನ್ಬೇಕಾ, ಮೂರ್ಖತನ ಅಂತ ಅನ್ಬೇಕಾ ಅಂತ ಅನ್ನೋದು ನಮಗೆ ಗೊತ್ತಾಗ್ತದೆ.
ಕುಮಾರಸ್ವಾಮಿ ಅವರೇ, ಈಗ ಈ ಶಿವಮೊಗ್ಗದ ನಾಗರಿಕರಂತಾನೆ ಇಟ್ಕೊಳ್ಳೋಣ. ನೀರು ಬೇಕು, ನೀರು ವಾಟರ್ ಬೋರ್ಡ್ನವ್ರು ಕೊಡ್ತಾರೆ, ಕರೆಂಟ್ ಬೇಕು ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ನವರು ಕೊಡ್ತಾರೆ, ಬೇರೆ ಸೌಲಭ್ಯಗಳು ಬೇಕು ಮುನ್ಸಿಪಾಲ್ಟಿಯವರು ಕೊಡ್ತಾರೆ, ಎಲ್ಲ ಸರಿ. ಆದರೆ ತಾವು ಪರಿಸರಕ್ಕೆ ಏನು ಕೊಡ್ತೀವಿ ಅನ್ನೋದು ಜನಗಳಿಗೆ ಒಂದು ಕಾನ್ಸೆಪ್ಟ್ ಬೇಕು ಅಂತ ಅನ್ಸೋದಿಲ್ವಾ ಈಗ?
ಖಂಡಿತ. ಈಗ ನೀವು ಮೊದಲನೇ ಈ ವಾಕ್ಯ ಏನು ಹೇಳಿದ್ರಿ ಅದು ಬಹಳ ಮುಖ್ಯವಾಗಿದೆ. ಯಾಕೆಂದ್ರೆ ನಮಗೆ ನೀರನ್ನ ಜಲಮಂಡಳಿಯವರು ಕೊಡ್ತಾರೆ ಅಂತ ತಿಳ್ಕೊಂಡ್ಬಿಡ್ತೀವಿ, ಕರೆಂಟನ್ನು ಕೆ ಪಿ ಎಸ್ ಸಿನವರು ಕೊಡ್ತಾರೆ ಅಂತ ಅನ್ಕೊಂಡ್ಬಿಡ್ತೀವಿ. ಕೆ ಪಿ ಎಸ್ ಸಿ ಕರೆಂಟನ್ನು ಅವರೇನು ಉತ್ಪಾದನೆ ಮಾಡೋದಕ್ಕಾಗೋದಿಲ್ಲ, ಅಥವಾ ಜಲಮಂಡಳಿಯ ನೀರನ್ನು ಪ್ರೊಡ್ಯೂಸ್ ಮಾಡೋಕ್ಕಾಗೋದಿಲ್ಲ. ಅವರು ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ನೀರನ್ನ ತಂದು ನಮಗೆ ಕೊಡ್ತಾರೆಯೇ ಹೊರತು ಅವರು ಒಬ್ಬ ಇಂಟರ್ಮೀಡಿಯರಿ ಅಷ್ಟೇನೆ ಅದು. ಅದರಿಂದ ಮೂಲವಾಗಿ ನದಿನಲ್ಲಿ ನೀರಿಲ್ಲದೆ ಹೋದರೆ ಅಥವಾ ನಮ್ಮ ಕೆರೆಗಳಲ್ಲಿ ನೀರಿಲ್ಲದೆ ಹೋದರೆ ಜಲಮಂಡಳಿಯರು ಏನು ಮಾಡೋಕ್ಕಾಗತ್ತೆ? ಅವರೇನು ನೀರನ್ನ ಉತ್ಪಾದನೆ ಮಾಡೋದಿಲ್ಲ. ಹಾಗೆ ಇವರು ಅಷ್ಟೇನೆ, ಕೆ ಬಿನವರು ಕೂಡ ವಿದ್ಯುತ್ ಶಕ್ತಿ ನಮಗೆ ಕೊಡ್ತಾರೆ ಅಂತಂದ್ರೆ, ನಮ್ಮಲ್ಲಿ ಹೆಚ್ಚಾಗಿ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಈ ಲಿಂಗನಮಕ್ಕಿನಲ್ಲಿ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಏನಿದೆ ಅದರ ಮೇಲೆ ನಾವು ಡಿಪೆಂಡ್ ಆಗಿರೋರು. ನಿಮಗೆ ನದಿಯಲ್ಲಿ ಮಳೆನೇ ಬರದೆ ನದಿಯಲ್ಲಿ ನೀರೇ ಇಲ್ಲದೆ ಹೋದಾಗ ನಿಮಗೆ ಯಾವ ಲಿಂಗನಮಕ್ಕಿ ಏನು ಮಾಡುತ್ತೆ, ಎಷ್ಟು ಜನರೇಟರ್ ಹಾಕಿ ಏನು ಪ್ರಯೋಜನ, ಎಷ್ಟು ಟ್ರಾನ್ಸ್ಮಿಷನ್ ಲೈನ್ ಹಾಕಿ ಏನು ಪ್ರಯೋಜನ? ಮೂಲವೇ ಬತ್ತಿ ಹೋದಾಗ ನಿಮಗೆ ಯಾವ ಡಿಪಾರ್ಟ್ಮೆಂಟು ಏನು ಮಾಡೋಕ್ಕಾಗೋದಿಲ್ಲ, ಕೈ ಎತ್ತು ಬಿಡ್ತಾರೆ. ಅಂದರೆ ನಮಗೆ ಬರುವ ನೀರು ಅದರ ಮೂಲ ಯಾವುದು, ನಮಗೆ ಬರುವ ವಿದ್ಯುತ್ ಶಕ್ತಿಯ ಮೂಲ ಯಾವುದು, ಇದನ್ನ ನಾವು ತಿಳ್ಕೊಳ್ಳದೆ ನಮಗೆ ಇವತ್ತು ಎಷ್ಟೋ ವಿದ್ಯಾರ್ಥಿಗಳಿಗೆ ಕೇಳಿ ಹಾಲು ಎಲ್ಲಿಂದ ಬರುತ್ತೆ ಅಂದರೆ ಲಾರಿಲಿ ಬರುತ್ತೆ ಪ್ಯಾಕೆಟಲ್ಲಿ, ಅಥವಾ ಕರೆಂಟ್ ಎಲ್ಲಿದೆ ಅಂತಂದರೆ ಸ್ವಿಚ್ಚಲ್ಲಿದೆ ಅಂತ, ಸ್ವಿಚ್ ಹಾಕಿ ನೀರಲ್ಲಿ ಬರುತ್ತೆ ಅಂದರೆ ನಲ್ಲಿಲಿ ಬರುತ್ತೆ ಅಂತ, ನಲ್ಲಿಗೆಲ್ಲಿಂದ ಬರುತ್ತೆ, ಅಲ್ಲಿಗೆಲ್ಲಿಂದ ಬರುತ್ತೆ ಅಂದ್ರೆ ಈ ಒಂದು ಸಂಪೂರ್ಣವಾದಂಥ ನಮ್ಮ ಈ ಪರಿಸರ ಜ್ಞಾನ ಇವತ್ತು ಇಲ್ಲವೇ ಇಲ್ಲ. ಹಾಗಾಗಿ ನಾವು ಬರೀ ಡಿಪಾರ್ಟ್ಮೆಂಟ್ಗಳೇ ನಮಗೆ ಸಪ್ಲೈ ಮಾಡ್ತಾ ಇದೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಅಂದರೆ ಡಿಪಾರ್ಟ್ಮೆಂಟ್ಗಳು ಇಂಟರ್ಮೀಡಿಯರಿ, ಅವಕ್ಕೊಂದು ಮೂಲ ಇದೆ ಅಂತ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅವಾಗ ಮೂಲವನ್ನು ಸಂರಕ್ಷಣೆ ಮಾಡಬೇಕು ಅಂತ ಅನ್ನೋದಾಗತ್ತೆ. ಹಾಗಾಗಿ ಇವತ್ತು ಬೇರೆ ಎಲ್ಲದನ್ನು ನಾವು ತಿಳ್ಕೊತೀವಿ, ಇನ್ಫಾರ್ಮೇಷನ್ ಕೊಡ್ತೀವಿ. ಮೂಲಭೂತವಾದಂಥ ಮತ್ತು ನೀರು, ಮಣ್ಣು, ನಮ್ಮ ವಿದ್ಯುತ್ತು, ಇವುಗಳ ಮೂಲ ಯಾವುದು ಅಂತ ಅನ್ನೋದನ್ನೇ ನಾವು ಇನ್ಫಾರ್ಮೇಷನ್ನು ಮಕ್ಕಳಿಗೆ ಕೊಡೋದಿಲ್ಲ, ಜನಗಳಿಗೆ ಕೊಡೋದಿಲ್ಲ. ಹಾಗಾಗಿ ಇವೆಲ್ಲ ಬರೀ ಡಿಪಾರ್ಟ್ಮೆಂಟಿಂದ ಬರುತ್ತೆ ಅನ್ನೋದು ಅಥವಾ ಹಾಲು ಲಾರಿಲಿ ಬರುತ್ತೆ ಅಂತ ಅನ್ನೋದರಷ್ಟೇ ಮೂರ್ಖತನದ ಚರ್ಚೆ ಇದು.
ಕುಮಾರಸ್ವಾಮಿ ಅವರೇ, ನಿಮ್ಮ ಅಮೂಲ್ಯ ಸಮಯವನ್ನು ನಮಗಾಗಿ ಮೀಸಲಿಟ್ಟು ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ಮುಂದಿನ ಸಂಚಿಕೆಗಳಲ್ಲೂ ಸಹ ಇದೇ ವಿಚಾರವಾಗಿ ಮಾತುಕತೆಯನ್ನು ಮುಂದುವರಿಸೋಣ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಹೆಚ್ಚಿನ ವಿಚಾರಗಳನ್ನು ಶ್ರೀಯುತ ಬಿ ಎಂ ಕುಮಾರಸ್ವಾಮಿ ಅವರಿಂದ ತಿಳ್ಕೊಳ್ಳೋಣ. ಅವರಿಗೆ ಅವರ ಸಮಯಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋದಲ್ಲಿನ ಮಾಹಿತಿ ಹೆಚ್ಚಿನ ವೀಕ್ಷಕ ಸ್ನೇಹಿತರಿಗೆ ತಲುಪಿಸಲು ಸಹಾಯ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.